Welcome to Little Star A to Z. ಇವತ್ ನಾವು ಬಿ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಗಂಡು ಮಗುವಿನ ಮಾಡರ್ನ್ ಹೆಸರುಗಳನ್ನು ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವಂತ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಭಾವಿನ್. ಭಾವಿನ್ ಅಂತ ಹೇಳಿದ್ರೆ ವಿಜೇತ, ಮತ್ತೆ ಇನ್ನೊಂದು ಅರ್ಥ ಮನುಷ್ಯ ಅನ್ನುವ ಅರ್ಥ ಕೂಡ ಇದೆ. ಭೌಮಿಕ್. ಭೌಮಿಕ್ ಅಂದ್ರೆ ಭೂಮಿಯ ಒಡೆಯ. ನೆಕ್ಸ್ಟ್ ನೇಮ್ ಭಾವಿಶ್. ಭಾವಿಶ್ ಅಂದ್ರೆ ಭವಿಷ್ಯ, ಅಸ್ತಿತ್ವದ ಪ್ರಭು. ಭವ್ಯಾಂಶ್. ಭವ್ಯಾಂಶ್ ಅಂದ್ರೆ ದೊಡ್ಡ ಭಾಗ ಅಂತ ಅರ್ಥ. ಭವಿಷ್. ಭವಿಷ್ಯ ಅಂತ ಹೇಳಿದ್ರೆ ಭವಿಷ್ಯ. ನೆಕ್ಸ್ಟ್ ನೇಮ್ ಭರತ್. ಭರತ್ ಅಂದ್ರೆ ರಾಜ, ಭರತ ವಂಶಸ್ಥ ಭರತ್. ನೆಕ್ಸ್ಟ್ ಭವಿಷ್ಣು. ಭವಿಷ್ಣು ಅಂದ್ರೆ ಭವಿಷ್ಯವನ್ನು ತಿಳಿದಿರುವವ. ನೆಕ್ಸ್ಟ್ ನೇಮ್ ಭವ್ಯೇಶ್. ಭವ್ಯೇಶ್ ಅಂತ ಹೇಳಿದ್ರೆ ಶಿವನ ಹೆಸರು. ಭವತು. ಭವತು ಅಂತ ಹೇಳಿದ್ರೆ ಜಗತ್ತು ಅಂತ ಅರ್ಥ. ಭವನ್. ಭವನ್ ಅಂದ್ರೆ ಸೃಷ್ಟಿಕರ್ತ, ಇನ್ನೊಂದರ್ಥ ಬಿಲ್ಡಿಂಗ್ ಅಂತ ಕೂಡ ಆಗತ್ತೆ. ನೆಕ್ಸ್ಟ್ ನೇಮ್ ಭಾವಿಕ್. ಭಾವಿಕ್ ಅಂದ್ರೆ ದೇವರ ಭಕ್ತ. ನೆಕ್ಸ್ಟ್ ನೇಮ್ ಭಾರ್ಗವ್. ಭಾರ್ಗವ್ ಅಂದ್ರೆ ಭಗವಾನ್ ಶಿವ. ಭಾನು. ಭಾನು ಅಂದ್ರೆ ಸೂರ್ಯ. ನೆಕ್ಸ್ಟ್ ನೇಮ್ ಭಾವನೀಶ್. ಭಾವನೀಶ್ ಅಂತ ಹೇಳಿದ್ರೆ ರಾಜ. ಭುವನ್. ಭುವನ್ ಅಂದ್ರೆ ಅರಮನೆ. ಭುವನೇಶ್. ಭುವನೇಶ್ ಅಂದ್ರೆ ವಿಶ್ವದ ಅಧಿಪತಿ. ಬಿರಾಜ್. ಬಿರಾಜ್ ಅಂದ್ರೆ ಚಂದ್ರನಿಂದ ಜನನ. ನೆಕ್ಸ್ಟ್ ನೇಮ್ ಬಿಬು. ಬಿಬು ಅಂದ್ರೆ ಶಕ್ತಿಯುತ. ನೆಕ್ಸ್ಟ್ ನೇಮ್ ಭವದೀಪ್. ಭವದೀಪ್ ಅಂದ್ರೆ ಜೀವನವು ಸಂತೋಷವಾಗಿದೆ. ಬಿಮಲ್. ಬಿಮಲ್ ಅಂದ್ರೆ ಪರಿಶುದ್ಧ ಅಂತ ಅರ್ಥ. ಭವಿತ್. ಭವಿತ್ ಅಂದ್ರೆ ಪ್ರಭಾವ ಬೀರಿ. ನೆಕ್ಸ್ಟ್ ನೇಮ್ ಭಾವನಿತ್. ಭಾವನಿತ್ ಅಂದ್ರೆ ಪ್ರಪಂಚದ ನೈತಿಕತೆ ಎನ್ನುವಂತ ಅರ್ಥನೂ ಕೂಡ ಇದೆ. ನೆಕ್ಸ್ಟ್ ನೇಮ್ ಬಸಂತ್. ಬಸಂತ್ ಅಂದ್ರೆ ವಸಂತ. ನೆಕ್ಸ್ಟ್ ನೇಮ್ ಭೂಮಿತ್. ಭೂಮಿತ್ ಅಂದ್ರೆ ಭೂಮಿಯ ಸ್ನೇಹಿತ. ನೆಕ್ಸ್ಟ್ ನೇಮ್ ಬಿಮಲ್. ಬಿಮಲ್ ಅಂದ್ರೆ ಶುದ್ಧ, ಇನ್ನೊಂದು ಅರ್ಥ ಬಿಳಿ. ಭೌತಿಕ್. ಭೌತಿಕ್ ಅಂದ್ರೆ ಕಣ್ಣಿಗೆ ಕಾಣುವ ಎಲ್ಲವೂ ಕೂಡ.
ಭಾವಿತ್ಯ. ಭಾವಿತ್ಯ ಮತ್ಲಬ್ ಮೂರು ಲೋಕಕ್ಕೆ ಸೇರಿದವನು. ನೆಕ್ಸ್ಟ್ ನೇಮ್ ಬದ್ರಿಕ್. ಬದ್ರಿಕ್ ಅಂದ್ರೆ ಭಗವಾನ್ ಶಿವನ ಅನೇಕ ಹೆಸರುಗಳಲ್ಲಿ ಒಂದು. ನೆಕ್ಸ್ಟ್ ನೇಮ್ ಭುವನ್ಯು. ಭುವನ್ಯು ಅಂತ ಹೇಳಿದ್ರೆ ಭೂಮಿಯನ್ನು ಹೊಂದಿದ. ನೆಕ್ಸ್ಟ್ ನೇಮ್ ಭುವೇಶ್. ಭುವೇಶ್ ಅಂದ್ರೆ ಭೂಮಿಯ ರಾಜ. ಬಿಂದ್ರ. ಬಿಂದ್ರ ಅಂದ್ರೆ ಎತ್ತರದ ಶಿಖರಗಳು ಅಂತ ಅರ್ಥ. ನೆಕ್ಸ್ಟ್ ನೇಮ್ ಭಾಗೇಶ್. ಭಾಗೇಶ್ ಅಂದ್ರೆ ಶ್ರೀಮಂತಿಕೆಯ. ಭನೀಶ್. ಭನೀಶ್ ಅಂದ್ರೆ ದಾರ್ಶನಿಕ ಅಂತ ಅರ್ಥ ಇದೆ. ಭಾನುಜ್ ಸೂರ್ಯನಿಂದ ಜನನ. ನೆಕ್ಸ್ಟ್ ನೇಮ್ ಭೂಮೇಶ್. ಭೂಮೇಶ್ ಅಂದ್ರೆ ಭೂಮಿಯ ಪ್ರಭು. ಭೂಮಿನ್. ಭೂಮಿನ್ ಅಂದ್ರೆ ಭೂಮಿಯ ಮಗ. ನೆಕ್ಸ್ಟ್ ನೇಮ್ ಬಿರನ್. ಬಿರನ್ ಅಂದ್ರೆ ಶಿವನ ಅನೇಕ ರೂಪಗಳಲ್ಲಿ ಒಂದು. ಬದರೀಶ್ ಶಿವನ ಅನೇಕ ನಾಮಗಳಲ್ಲಿ ಒಂದು. ಬಿನೋದ್. ಬಿನೋದ್ ಅಂದ್ರೆ ಸಂತೋಷ. ನೆಕ್ಸ್ಟ್ ನೇಮ್ ಭೂಪೇಶ್. ಭೂಪೇಶ್ ಅಂದ್ರೆ ಭೂಮಿಯ ರಾಜ. ಬಿನೋಯ್. ಬಿನೋಯ್ ಅಂದ್ರೆ ವಿನಮ್ರ ಮತ್ತೆ ಅಹಂಕಾರ ಇಲ್ಲದವನು ಅಂತ ಅರ್ಥ. ಭುವಿಕ್. ಭುವಿಕ್ ಅಂದ್ರೆ ಸ್ವರ್ಗ, ದೈವಿಕ ಅಂತ ಅರ್ಥ ಇದೆ. ಭವೇಶ್. ಭವೇಶ್ ಅಂದ್ರೆ ಭಾವನೆಗಳ ಪ್ರಭು. ಭವಿನ್. ಭವಿನ್ ಅಂದ್ರೆ ಇರುವ, ಇನ್ನೊಂದರ್ಥ ವಿಜೇತ. ನೆಕ್ಸ್ಟ್ ನೇಮ್ ಬದ್ರಿ. ಬದ್ರಿ ವಿಷ್ಣುವಿನ ಹೆಸರು, ಇನ್ನೊಂದರ್ಥ ಪ್ರಕಾಶಮಾನ. ಭೂಷಣ್. ಭೂಷಣ್ ಅಂದ್ರೆ ಅಲಂಕಾರ, ಆಭರಣ. ಬಾಲಾಜಿ ಅಂದ್ರೆ ಹಿಂದೂ ದೇವರು, ವೆಂಕಟಾಚಲಪತಿ. ನೆಕ್ಸ್ಟ್ ನೇಮ್ ಭಾಸ್ಕರ್. ಅದರ ಅರ್ಥ ಪ್ರಕಾಶಮಾನ, ಅದ್ಭುತ. ನೆಕ್ಸ್ಟ್ ನೇಮ್ ಭಾನುಪ್ರಕಾಶ್ ಅಂದ್ರೆ ಸೂರ್ಯನ ಬೆಳಕು. ಬಂಕಿಂ ಅಂದ್ರೆ ಶ್ರೀಕೃಷ್ಣನ ಹೆಸರು, ಇನ್ನೊಂದರ್ಥ ಅರ್ಧಚಂದ್ರ. ಭವಮನ್ಯು. ಭವಮನ್ಯು ಅಂದ್ರೆ ಸೃಷ್ಟಿಕರ್ತ ಅಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ವಿಶಾಲ್. ವಿಶಾಲ್ ಅಂದ್ರೆ ಬೃಹತ್, ವಿಶಾಲ, ಶ್ರೇಷ್ಠ ಎನ್ನುವಂತ ಅರ್ಥ ಇದೆ. ಕೊಟ್ಟಿರುವಂತ ಹೆಸರುಗಳು ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಳ್ತಾ ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.